ನಮಸ್ಕಾರ ಸ್ನೇಹಿತರೆ, ಚನ್ನಪಟ್ಟಣ ತಾಲೂಕಿನ ಹೊಂಗನೂರಿನಲ್ಲಿ ಕಣ್ವ ಫೌಂಡೇಶನ್ನ ಡಾಕ್ಟರ್ ಎಚ್.ಎಂ. ವೆಂಕಟಪ್ಪನವರು ನೂತನವಾಗಿ ನಿರ್ಮಿಸಿರುವ ಶ್ರೀಮತಿ ಚೆನ್ನಮ್ಮ ಮಂಚೇಗೌಡ ಕರ್ನಾಟಕ ಪಬ್ಲಿಕ್ ಶಾಲೆಯ ಉದ್ಘಾಟನಾ ಸಮಾರಂಭದ.
ಎದೆ ಒಳಗಡೆ ಬಿದ್ದಂತ ಅಕ್ಷರ, ಭೂಮಿಗೆ ಬಿದ್ದಂತ ಬೀಜ ಇವತ್ತಲ್ಲ ನಾಳೆ ಫಲ ಕೊಟ್ಟೇ ಕೊಡ್ತದೆ. ಇವತ್ತು ನಾವು ಇದನ್ನು ಉದ್ಘಾಟನೆ ಮಾಡಲಿಲ್ಲ, ಮಕ್ಕಳ ಕೈಯಲ್ಲಿ ಇದನ್ನು ಉದ್ಘಾಟನೆಯನ್ನು ಮಾಡಿಸಿದ್ದೇವೆ. ಈ ಮಕ್ಕಳ ಕೈಯಲ್ಲಿ ಯಾಕೆ ಉದ್ಘಾಟನೆ ಮಾಡಿಸು ಅಂದ್ರೆ, ವೆಂಕಟಪ್ಪ ಅವರ ದೂರದೃಷ್ಟಿ, ನನ್ನಂಗೆ ಈ ಊರಿನ ಮಕ್ಕಳು, ಈ ತಾಲೂಕಿನ ಮಕ್ಕಳು ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಜ್ಯೋತಿಯನ್ನ ಬೆಳೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬೆಂಗಳೂರು ಕೂಡ ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಚನ್ನಪಟ್ಟಣ ಟೌನ್ ಅಲ್ಲೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೆಂಪೇಗೌಡರು ಮಾಡಿದಾಗ ಬರೀ 6 ಲಕ್ಷ ಇತ್ತಂತೆ. ಇವತ್ತು 1 ಕೋಟಿ 40 ಲಕ್ಷ ಜನಸಂಖ್ಯೆ ಬೆಂಗಳೂರು ನಗರದಲ್ಲಿ ಇದೆ. ಇದನ್ನು ಯಾವ ರೀತಿ ನಾವು ನಿಯಂತ್ರಣ ಮಾಡಬೇಕು, ಯಾಕೆ?